ನಮಸ್ಕಾರ. ಸಂಘ ಶಕ್ತಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೋಡಿ, ಶಾಖೆಯಿಂದ ಏನು ಲಾಭ ಆಗುತ್ತೆ ಅಂತ ನೀವು ಅನ್ಕೋಬೋದು ಅಥವಾ ನಿಮ್ಮನ್ನು ಯಾರನ್ನ ಕೇಳ್ಬೋದು. ಶಾಖೆಯಲ್ಲಿ ವ್ಯಕ್ತಿತ್ವ ನಿರ್ಮಾಣ ಆಗುತ್ತೆ, ದೇಶಾಭಿಮಾನ ಬೆಳೆಯುತ್ತೆ ಅನ್ನೋದೆಲ್ಲ ಸಹಜವಾಗಿರುವಂಥ ಉತ್ತರ. ಆದರೆ ನಾವು ಗಮನಿಸ್ಬೇಕಾಗಿರೋದೇ ಅಂದರೆ, ನಾವು ನಿತ್ಯ ಶಾಖೆಗೆ ಬಂದರೆ ನಮಗೆ ಅರಿಯದೆ ಕೆಲವು ಸಂಗತಿಗಳು ಸಹಜವಾಗಿ ನಮ್ಮಲ್ಲಿ ಬಂದ್ಬಿಡುತ್ತೆ. ಉದಾಹರಣೆಗೆ, ಯಾವುದೇ ಒಂದು ಪರಿಸ್ಥಿತಿ ಬಂದಾಗ ಅದನ್ನು ನಿಭಾಯಿಸುವಂಥ ಶಕ್ತಿ ನಮ್ಮ ನಿತ್ಯ ಶಾಖೆಯಲ್ಲಿ ಮಾಡುವಂಥ ಕಾರ್ಯಕ್ರಮಗಳು ಮತ್ತು ಇರುವಂಥ ಅನೇಕ ಶಾರೀರಿಕ ಕಾರ್ಯಕ್ರಮಗಳ ಅಡಿಯಲ್ಲಿ ನಮಗೆ ಗೊತ್ತಿಲ್ಲದೆ ಕಷ್ಟಕಾಲದಲ್ಲಿ ಹೇಗೆ ನಿಭಾಯಿಸಬೇಕು ಅನ್ನೋ ಶಕ್ತಿ ನಮಗೆ ಅರಿವಿಲ್ಲದೇನೆ ಬಂದ್ಬಿಡುತ್ತೆ. ಇದು ಶಾಖೆಯಿಂದ ಆಗುವಂಥ ಎಫೆಕ್ಟು. ಅಷ್ಟೇ ಅಲ್ಲ, ಯಾವ ಮಟ್ಟದ ಶಿಸ್ತು ಹೇಗಿರಬೇಕು ಮತ್ತು ಅನುಶಾಸನ ಯಾವ ರೀತಿ ಕಲಿಬೇಕು ಅನ್ನೋದಕ್ಕೆ ಶಾಖೆಯಲ್ಲಿರುತ್ತೆ. ಕಾರಣ ಏನು ಅಂದರೆ, ನೋಡಿ, ಯಾವುದೇ ದೊಡ್ಡ ವ್ಯಕ್ತಿ ಅಥವಾ ದೊಡ್ಡ ಸರಸಂಘ ಚಾಲಕರು ಆ ಶಾಖೆಗೆ ಬಂದರು, ಉದಾಹರಣೆಗೆ ಸರಸಂಘ ಚಾಲಕರು ಆ ಶಾಖೆಗೆ ಬಂದಾಗ ಆ ಶಾಖೆಯಲ್ಲಿ ಬಾಲಕ ಸ್ವಯಂ ಸೇವಕನೇ ಅಥವಾ ಒಬ್ಬ ಕಿಶೋರ ಸ್ವಯಂ ಸೇವಕನ ಮುಖ್ಯ ಶಿಕ್ಷಕ ಆಗಿದ್ರೆ ಅವನ ಆಜ್ಞೆಯನ್ನ ಪಾಲನೆ ಹೇಗೆ ಮಾಡ್ತಾರೆ ಅನ್ನೋದು ನಾವು ಕಲಿಬೇಕು. ಹಾಗೆ ನಮ್ಮ ಇರುವ ಒಳಗಿರುವಂಥ ಅಹಂಕಾರಗಳನ್ನು, ಈಗೋಗಳನ್ನು ಕಡಿಮೆ ಮಾಡುವಂಥದ್ದು ನಾವು ನೋಡ್ತೀವಿ. ಯಾಕೆ ಕಾರಣ ಅಂದ್ರೆ, ನಮ್ಗೆ ಎಷ್ಟೋ ಕಾರ್ಯಕ್ರಮಗಳು ಇಷ್ಟ ಇರಲ್ಲ, ಆದ್ರೆ ಸಾಮೂಹಿಕವಾಗಿ ನಿರ್ಣಯ ತಗೊಂಡಿರೋ ಪ್ರತಿಫಲ ನಾವು ಅದನ್ನು ನಿಭಾಯಿಸ್ತಾ ಇರ್ತೀವಿ. ಹಾಗಾಗಿ ಎಷ್ಟೋ ಒಂದು ಒಳ್ಳೆ ಕಾರ್ಯಗಳಿಗೆ ನಮ್ಗೆ ಗೊತ್ತಿಲ್ದಿರೇನೆ, ಅರಿಯಿಲ್ಲದೇನೆ ಬರುವಂಥದ್ದು ಇದು ಶಾಖೆಯಿಂದ ಆಗುವ ಲಾಭ. ಹಾಗಾಗಿ ನಾವು ನಿತ್ಯ ಶಾಖೆಗೆ ಬರೋದ್ರಿಂದ ಅನೇಕ ನಮ್ಮ ವೈಯಕ್ತಿಕ ಲಾಭಗಳು, ಅಂದ್ರೆ ನಮ್ಮ ಪರ್ಸನಾಲಿಟಿ ಡೆವಲಪ್ಮೆಂಟ್ಗೆ ಸಹಜವಾಗಿ ಗೊತ್ತಿಲ್ದಿರೋದಿರುತ್ತೆ. ಅಷ್ಟೇ ಅಲ್ದಿರ ಜಾತಿ, ಧರ್ಮ, ಭಾಷೆ ಇವನ್ನೆಲ್ಲ ಮೀರುವಂತ ಹೇಗೆ ಒಗ್ಗಟ್ಟಿಂದ ಇರ್ಬೋದು ಅನ್ನೋದಕ್ಕೆ ನಿತ್ಯ ಶಾಖೆ ನಮಗೆ ಬೆಸ್ಟ್ ಎಕ್ಸಾಂಪಲ್. ಈ ರೀತಿ ನಿತ್ಯ ಶಾಖೆಯಿಂದ ಆಗುವಂಥ ಲಾಭಗಳು ಮತ್ತೆ ನಿತ್ಯ ಶಾಖೆಯಿಂದ ಏನು ಪ್ರಯೋಜನ ಅನ್ನುವಂಥ ಸಣ್ಣ ಸಣ್ಣ ಅಂಶಗಳನ್ನು ಇಟ್ಕೊಂಡಿರುವಂಥ ಪುಸ್ತಕ ಕಾರ್ಯಕರ್ತ ಅಂತ ಮಾನ್ಯ ಹಿರಿಯರಾದಂಥ ದತ್ತೋಪಂತ್ ಥೇಂಗಡಿ ಅವರು ಈ ಪುಸ್ತಕವನ್ನು ಬರೆದಿದ್ದಾರೆ. ಈ ಪುಸ್ತಕದ ಮುಖಪುಟದಲ್ಲಿ ಒಂದು ದೀಪ, ಅಂದ್ರೆ ಲಾಟಿನ ಇಟ್ಕೊಂಡಿರುವಂಥ ಒಂದು ದೀಪ ನಾವು ಹಿಂದೆ ಇರೋದು ನೋಡ್ತೀವಿ. ಎಷ್ಟು ಸಹಜವಾಗಿ ಅರ್ಥ ಕೊಡುತ್ತೆ ಅಂದ್ರೆ, ದೀಪವನ್ನ ಬೆಳಗಿಸುವಂತ ಬೆಳಸ್ಕುತ್ತೆ, ಅದು ಕಾಪಾಡುವಂತ ಗಾಳಿಯಿಂದ ಆರೋಗ್ಯದಿರುವಕ್ಕೆ ಕಾಪಾಡುವಂತ ಕೆಲಸವನ್ನ ಸ್ವಯಂ ಸೇವಕರ ಕಾರ್ಯಕರ್ತರು ಮಾಡಬೇಕು. ಆದ್ರೆ ಆ ದೀಪ ಉರಿತಾ ಉರಿತಾ ಗ್ಲಾಸ್ಗೆ ಏನಾಗ್ಬಿಡುತ್ತೆ, ಮೊಬ್ಬು ಬಂದ್ಬಿಡುತ್ತೆ. ಹಾಗಾಗಿ ಆ ಮೊಬ್ಬು ಬಂದಾಗ ಅದನ್ನ ವಾಶ್ ಮಾಡ್ಕೊಂಡು ತಿರ್ಗಾ ಆ ದೀಪ ಕಾಣೋಂಗ್ ಮಾಡುವಂಥದ್ದು ನಮ್ಮ ಕೆಲಸ. ಹೇಗೆ ಗ್ಲಾಸು ಒಬ್ಬ ಕಾರ್ಯಕರ್ತ ಆದ್ರೆ ಆ ಮೊಪ್ಪನ್ನ ಒರೆಸ್ಕೊಂಡು ಮಾಡುವಂಥದ್ದು ನಮ್ಮ ಕಾರ್ಯ ಪದ್ಧತಿ ಮತ್ತು ನಮ್ಮ ವ್ಯಕ್ತಿತ್ವದ ಮೇಲೆ ನಿಂತಿರುವಂಥದ್ದು. ಹೀಗೆ ಅರ್ಥಪೂರ್ಣವಾಗಿರುವಂಥ ಮುಖಪುಟವನ್ನ ಇರುವಂಥದ್ದು ನಾವು ನೋಡ್ಬೋದು. ಪ್ರತಿಯೊಬ್ಬ ಸ್ವಯಂ ಸೇವಕನು ಕಾರ್ಯಕರ್ತ ಅನ್ನೋ ಪುಸ್ತಕವನ್ನ ಓದುವಂಥದ್ದು ತುಂಬಾ ಉಪಯುಕ್ತ. ಅದು ಇಂಗ್ಲೀಷಲ್ಲೂ ಇದೆ, ಹಾಗಾಗಿ ಇಂಗ್ಲೀಷಲ್ಲೂ ಸಹ ನೀವು ಓದ್ಬೋದು, ಕನ್ನಡದಲ್ಲೂ ಇದೆ, ಕನ್ನಡದಲ್ಲೂ ಓದ್ಬೋದು. ಸದ್ಯಕ್ಕೆ ಇಷ್ಟಿರಲಿ, ಮುಂದಿನ ದಿವಸ ಬೇರೆ ವಿಷಯಗಳನ್ನು ತಿಳ್ಕೊಳ್ಳೋಣ. ನಮಸ್ಕಾರ.